News Express at ಸಿಕ್ಸ್ಗೆ ಸ್ವಾಗತ. ನಾನು ನಿಶಾ. PFI ಕಾರ್ಯಕರ್ತರಿಗೆ ಗ್ರಿಲ್, ಹೊರಬಿತ್ತ ಸ್ಫೋಟಕ ಸತ್ಯ. ಹಣಕಾಸು, ಬ್ಯಾಂಕ್ ಅಕೌಂಟ್ಗಳ ಬಗ್ಗೆ ಖಾಕಿ ತಲಾಶ್. ಫೋರ್ಟಿ ಪರ್ಸೆಂಟ್ ಕಮಿಷನ್ ವಿರುದ್ಧ ಪೇ ಸಿಎಂ ಪೋಸ್ಟರ್ ಸಮರ. ಕೈ ಪೋಸ್ಟರ್ ವಾರ್ಗೆ ಬಿಜೆಪಿ ಕೌಂಟರ್ ಪ್ಲಾನ್ ಏನು? ಹದಿಮೂರು ವರ್ಷದಲ್ಲಿ ಹೆಮ್ಮರವಾಗಿ ಬೆಳೆದಿದ್ದು ಹೇಗೆ PFI? ಎನ್ಜಿಒ ಮೂಲಕ ಹರಿದು ಬರ್ತಿತ್ತು ಭರ್ಜರಿ ದೇಣಿಗೆ. ಇಪ್ಪತ್ಮೂರು ಬ್ಯಾಂಕ್ ಅಕೌಂಟ್, ಈವರೆಗೂ ಅರವತ್ತು ಕೋಟಿ ವ್ಯವಹಾರ. ಕರಾಟೆ ಕ್ಲಾಸ್ PFI ಸದಸ್ಯರಿಗೆ ಉಗ್ರವಾದದ ಪಾಠ. ನೋಡೋಣ PFI ಫಂಡ್ News Express ನಲ್ಲಿ.
ಪಿಎಫ್ಐ ಹಣದ ಮೂಲಕ್ಕೆ ಎನ್ಐಎ ಅಧಿಕಾರಿಗಳು ಹಾಗೂ ಜಾರಿ ನಿರ್ದೇಶನಾಲಯ ಕೈ ಹಾಕಿದೆ. ಸಮಾಜ ಸೇವೆ ಹೆಸರಿನಲ್ಲಿ ಸಮಾಜಘಾತುಕರಿಗೆ ಹೂಡಿಕೆ ಮಾಡಲಾಗ್ತಿತ್ತಾ ಅನ್ನೋ ಅನುಮಾನ ಕಾಡ್ತಿದೆ. ಪಿಎಫ್ಐಗೆ ದೇಶ ವಿರೋಧಿಗಳಿಂದ ಹಣ ಹರಿದು ಬರ್ತಿದೆ ಅನ್ನೋ ಮಾತುಗಳು ಕೇಳಿಬರ್ತಿದೆ. ಕೇಂದ್ರ ಸರ್ಕಾರದ ಕಣ್ತಪ್ಪಿಸಲು ಪಿಎಫ್ಐ ಕಿರಾತಕ ಪ್ಲಾನ್ ಮಾಡಿತ್ತು ಅನ್ನೋ ಅಂಶ ಬೆಳಕಿಗೆ ಬರ್ತಿದೆ. ಈ ಕುರಿತಂತೆ ಪೊಲೀಸರು ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಲು ಮುಂದಾಗಿದ್ದಾರೆ. ಎನ್ಜಿಒ ಒಂದರ ಮೂಲಕ ಪಿಎಫ್ಐಗೆ ದೇಣಿಗೆ ಹರಿದು ಬರ್ತಿತ್ತು ಅನ್ನೋ ಸ್ಫೋಟಕ ಸಂಗತಿ ಬಯಲಾಗ್ತಿದೆ. ಪಿಎಫ್ಐ ಫಂಡಿಂಗ್ ತನಿಖೆ ಸಂದರ್ಭದಲ್ಲಿ ಆರ್ಐಎಫ್ನಲ್ಲಿನ ಅಕ್ರಮ ಪತ್ತೆಯಾಗಿದೆಯಂತೆ. ರಿಹ್ಯಾಬ್ ಇಂಡಿಯಾ ಫೌಂಡೇಶನ್ ಅನ್ನೋ ಎನ್ಜಿಒಗೆ ಕೋಟ್ಯಂತರ ರೂಪಾಯಿ ದೇಣಿಗೆ ಹರಿದು ಬರ್ತಿತ್ತಂತೆ. ಎನ್ಜಿಒ ಗಲ್ಫ್ ರಾಷ್ಟ್ರಗಳ ಉದ್ಯಮಿಗಳು, ಪಿಎಫ್ಐ ಫಾಲೋವರ್ಸ್ ಈ ಆರ್ಐಎಫ್ ಫೌಂಡೇಶನ್ಗೆ ಹಣ ನೀಡಿರುವ ಬಗ್ಗೆ ಆರೋಪವೂ ಕೇಳಿಬರ್ತಿದೆ. ಇಡಿ ಪ್ರಕಾರ ಆರ್ಐಎಫ್ಗೆ ಗಲ್ಫ್ ದೇಶಗಳಿಂದ ಅಪಾರ ದೇಣಿಗೆ ಬರ್ತಿದೆಯಂತ ಮಾಹಿತಿ ಹೊರಬಿದ್ದಿದೆ. ಆರ್ಐಎಫ್ ಎನ್ಜಿಒ ಮೂಲಕ ಪಿಎಫ್ಐಗೆ ವಿದೇಶಿ ಹಣ ಹೂಡಿಕೆ ಮಾಡಲಾಗಿದೆಯಂತೆ. ಪಿಎಫ್ಐಗೆ ನೇರವಾಗಿ ಹಣ ವರ್ಗಾವಣೆ ಮಾಡಿದ್ರೆ ಆಕ್ಷೇಪ ವ್ಯಕ್ತವಾಗುತ್ತೆ. ಹೀಗಾಗಿ ಆರ್ಐಎಫ್ ಅಕೌಂಟ್ಗೆ ಹಣ ಹಾಕಿಸಿಕೊಂಡು ಸಮಾಜಘಾತುಕ ಚಟುವಟಿಕೆಗಳಿಗೆ ಬಳಕೆ ಮಾಡಲಾಗ್ತಿತ್ತಂತೆ. ಪಿಎಫ್ಐ ಕಾರ್ಯನಿರ್ವಹಿಸುವ ಕೆಲಸಕ್ಕೆ ಬಳಕೆ ಮಾಡಲಾಗ್ತಿದೆ ಅನ್ನೋ ಆರೋಪವಿದೆ. ಟ್ರೈನಿಂಗ್ ಕ್ಯಾಂಪ್, ಯುವಕರ ಬ್ರೈನ್ ವಾಶ್ಗೆ ಹಣವನ್ನ ಬಳಕೆ ಮಾಡಲಾಗ್ತಿತ್ತು ಅನ್ನೋ ಮಾಹಿತಿ ಟಿವಿ ನೈನ್ಗೆ ಪೊಲೀಸ್ ಉನ್ನತ ಮೂಲಗಳಿಂದ ಲಭ್ಯವಾಗಿದೆ. ಎರಡು ಸಾವಿರದ ಹತ್ತರಿಂದ ಈವರೆಗೂ ಒಟ್ಟು ಐವತ್ತೆಂಟು ಕೋಟಿ ರೂಪಾಯಿ ಹಣದ ವಹಿವಾಟು ನಡೆದಿದೆ ಎನ್ನಲಾಗ್ತಿದೆ. ಆರ್ಐಎಫ್ ಎನ್ಜಿಒ ಮೂಲಕ ಐವತ್ತೆಂಟು ಕೋಟಿ ರೂಪಾಯಿ ವಹಿವಾಟು ನಡೆದಿರೋದು ಪತ್ತೆಯಾಗಿತ್ತು. ಸುಮಾರು ಮೂವತ್ತು ಕೋಟಿಗೂ ಅಧಿಕ ಹಣ ಕ್ಯಾಶ್ನಲ್ಲಿ ಬಂದಿದೆ. ಕ್ಯಾಶ್ ಮೂಲಕ ಬಂದಿರೋದು ಇಡಿ ಅನುಮಾನಕ್ಕೆ ಕಾರಣವಾಗಿದೆ. ಈ ಅಕೌಂಟ್ನಲ್ಲಿ ಒಂಬತ್ತು ಲಕ್ಷದ ಐವತ್ತು ಸಾವಿರದ ಮೂವತ್ತು ರೂಪಾಯಿ ಹಣವನ್ನ ಜಪ್ತಿ ಮಾಡಲಾಗಿತ್ತು. ಆರ್ಐಎಫ್ ಹೆಸರಲ್ಲಿ ಬೇರೆ ಬೇರೆ ಕೃತ್ಯಗಳಿಗೆ ಹಣ ವರ್ಗಾವಣೆಯಾಗಿರೋ ಆರೋಪವಿದೆ. ಡೊನೇಷನ್ ರೂಪದ ಹಣದಲ್ಲಿ ದೇಶ ವಿರೋಧಿ ಚಟುವಟಿಕೆ ನಡೆಸಲಾಗ್ತಿತ್ತು ಅಂತ ಹೇಳಲಾಗ್ತಿದ್ದು, ದೇಶ ವಿರೋಧಿ ಚಟುವಟಿಕೆಗೆ ಈ ದೇಣಿಗೆ ಹಣ ಬಳಕೆಯಾಗ್ತಿತ್ತು ಅಂತ ಇಡಿ ಆರೋಪಿಸ್ತಿದೆ. ಬಂದಿರೋ ಅಷ್ಟು ಹಣ ಯಾವುದಕ್ಕೆ ಬಳಕೆ ಆಗ್ತಿದೆ ಅಂತ ತನಿಖೆ ಮಾಡಲಾಗುವುದು. ಬಂಧಿತ ಪಿಎಫ್ಐ ಮುಖಂಡರನ್ನ ವಿಚಾರಣೆ ಮಾಡಲು ಇಡಿ ಹಾಗೂ ಎನ್ಐಎ ಮುಂದಾಗಿದೆ. ಪಿಎಫ್ಐ ಅಕೌಂಟ್ ಜೊತೆಗೆ ಆರ್ಐಎಫ್ ಬ್ಯಾಂಕ್ ಖಾತೆ ಮೇಲೂ ಎನ್ಐಎ ಇಡಿ ಮಾನಿಟರಿಂಗ್ ಮಾಡ್ತಿದೆ. ಏಪ್ರಿಲ್ ತಿಂಗಳಲ್ಲೇ ಎನ್ಐಎಗೆ ಸಣ್ಣದೊಂದು ಸುಳಿವು ಸಿಕ್ಕಿತ್ತು. ಜೂನ್ನಲ್ಲಿ ಹಣದ ಮೂಲವನ್ನ ಇಡಿ ಬಯಲು ಮಾಡಿತ್ತು. ಪಿಎಫ್ಐ ಅಕೌಂಟ್ನಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಒಂದು ಎರಡು ಲಕ್ಷ ಹಣ ಪತ್ತೆಯಾಗಿತ್ತು. ಎನ್ಜಿಒ ಆರ್ಐಎಫ್ ಅಕೌಂಟ್ನಲ್ಲಿ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ ಹಣ ಜಪ್ತಿ ಮಾಡಲಾಗಿತ್ತು. ಕೇವಲ ಹದಿಮೂರು ವರ್ಷದಲ್ಲಿಯೇ ಪಿಎಫ್ಐ ದೊಡ್ಡ ಹೆಮ್ಮರವಾಗಿ ಬೆಳೆದು ಬಿಟ್ಟಿತ್ತು. ಇಪ್ಪತ್ಮೂರು ಬ್ಯಾಂಕ್ ಅಕೌಂಟ್, ನೂರ ಹತ್ತು ಕೋಟಿ ವ್ಯವಹಾರ ಮಾಡಲಾಗಿದೆ. ಎರಡು ಸಾವಿರದ ಒಂಬತ್ತರಿಂದ ಈವರೆಗೆ ಅರವತ್ತು ಕೋಟಿ ವ್ಯವಹಾರ ನಡೆಸಲಾಗಿದ್ದು, ಮೂವತ್ತು ಕೋಟಿ ಹಣವನ್ನ ನಗದು ರೂಪದಲ್ಲಿ ಜಮಾ ಆಗಿದೆ. ಇಡಿ ತನಿಖೆಯಲ್ಲಿ ಸ್ಫೋಟಕ ರಹಸ್ಯ ಬಯಲಾಗಿದೆ. ಗಲ್ಫ್ ದೇಶಗಳಿಂದ ಹಣದ ಹೊಳೆಯೇ ಹರಿದು ಬರ್ತಿತ್ತು ಅನ್ನೋ ಸತ್ಯ ಬಯಲಾಗಿದೆ. ಪಿಎಫ್ಐಗೆ ಗಲ್ಫ್ ದೇಶಗಳಿಂದ ಭಾರಿ ಫಂಡಿಂಗ್ ಆಗ್ತಿತ್ತು. ಪಿಎಫ್ಐ ಕಾರ್ಯಕರ್ತರ ಕುಟುಂಬಗಳು, ಸಂಬಂಧಿತರ ಅಕೌಂಟ್ಗಳಿಗೆ ವಿದೇಶಿ ಹಣ ಜಮೆಯಾಗಿದೆ. ಹವಾಲಾ, ಕ್ರಿಪ್ಟೋ ಹೀಗೆ ಬೇರೆ ಬೇರೆ ಮಾರ್ಗದಲ್ಲಿ ದಾನ ರೂಪದಲ್ಲಿ ಪಿಎಫ್ಐ ಹಾಗೂ ಆರ್ಐಎಫ್ ಅಕೌಂಟ್ಗೆ ಹಣ ಹಾಕ್ತಿದ್ದಂತೆ ವಿದೇಶಿ ಹಣ ಪಡೆದುಕೊಂಡು ದೇಶದಲ್ಲಿ ಸಾಲು ಸಾಲು ಹೆಣಗಳನ್ನ ಬೀಳಿಸಲಾಗ್ತಿತ್ತು ಎನ್ನಲಾಗ್ತಿದ್ದು, ಪಿಎಫ್ಐ ದುಷ್ಕೃತ್ಯಗಳ ಹಿಂದೆ ಫಾರಿನ್ ಕಾಂಚಾಣ ಕೆಲಸ ಮಾಡಿದೆ ಎನ್ನೋ ಭಯಾನಕ ಸತ್ಯ ಬಯಲಾಗ್ತಿದೆ. ಉಗ್ರವಾದದ ಕಳ್ಳದಾರಿ ಬಗ್ಗೆ ಹಿಂಟ್ ಕೊಟ್ಟಿದ್ದೆ ಹೈದರಾಬಾದ್ ಅನ್ನೋದು ಗೊತ್ತಾಗಿದೆ. ಕರಾಟೆ ಕ್ಲಾಸ್ ನೆಪ ಪಿಎಫ್ಐ ಸದಸ್ಯರಿಗೆ ಉಗ್ರವಾದದ ಪಾಠ ಮಾಡಲಾಗ್ತಿತ್ತಂತೆ. ಕರಾಟೆ ಕ್ಲಾಸ್ನಲ್ಲಿ ಪಿಎಫ್ಐ ಉಗ್ರ ಚಟುವಟಿಕೆ ತಯಾರಿ ಬಗ್ಗೆ ರಣತಂತ್ರ ರೂಪಿಸುತ್ತಿದ್ದ ಆರೋಪ ಕೇಳಿಬರ್ತಿದೆ. ತೆಲಂಗಾಣದ ಆಟೋ ನಗರ್ನಲ್ಲಿ ಅಬ್ದುಲ್ ಖಾದರ್ ಎಂಬಾತ ಕರಾಟೆ ಕ್ಲಾಸ್ ನಡೆಸುತ್ತಿದ್ದು, ಪಿಎಫ್ಐ ಸದಸ್ಯರಿಗೆ ತರಬೇತಿ ನೀಡಲಾಗ್ತಿತ್ತು. ಈ ಸಂಬಂಧ ಅಬ್ದುಲ್ ಖಾದರ್ ಸೇರಿ ಇಪ್ಪತ್ತೇಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಹಲವರನ್ನ ಎನ್ಐಎ ತಂಡ ಬಂಧಿಸಿತ್ತು. ಕರಾಟೆ ಕ್ಲಾಸ್ನಲ್ಲಿದ್ದವರನ್ನ ವಿಚಾರಣೆ ಮಾಡಲಾಗ್ತಿದ್ದು, ಮತ್ತಷ್ಟು ರಹಸ್ಯ ಸ್ಫೋಟಗೊಂಡಿದೆ. ದೇಶಾದ್ಯಂತ ಈ ರೀತಿ ಸಂಚು ಮಾಡ್ತಿದ್ದವರ ಬಗ್ಗೆ ಆರೋಪಿಗಳು ಮಾಹಿತಿ ಬಿಚ್ಚಿಟ್ಟಿದ್ದಾರಂತೆ. ಈ ಹಿಂದೆ ಎನ್ಐಎ ಬಳಿ ಇದ್ದ ಮಾಹಿತಿ ಮತ್ತು ಕೇಸ್ಗೆ ಇದು ಲಿಂಕ್ ಆಗಿದೆ. ಪ್ಲಾನಿಂಗ್, ಫಂಡಿಂಗ್ ಮಾಡಿದ್ದರ ಬಗ್ಗೆಯೂ ಮಾಹಿತಿ ಸಿಕ್ಕಿದ್ದು, ಹೈದರಾಬಾದ್ ಪ್ರಕರಣದ ನಂತರ ಎನ್ಐಎ ಅಲರ್ಟ್ ಆಗಿತ್ತು. ಏಕಕಾಲಕ್ಕೆ ಹದಿನೈದು ರಾಜ್ಯಗಳಲ್ಲಿ ತೊಂಬತ್ಮೂರು ಕಡೆ ಎನ್ಐಎ ರೇಡ್ ಮಾಡಿ ಎಲ್ಲಾ ಆಯಾಮಗಳಲ್ಲೂ ತನಿಖೆ ನಡೆಸಲಾಗ್ತಿದೆ.
ಪಿಎಫ್ಐ ಕಾರ್ಯಕರ್ತರಿಗೆ ಪೊಲೀಸರ ಗ್ರಿಲ್, ಮೊಬೈಲ್ ಡೈರಿಯಲ್ಲಿ ಅಡಗಿದ್ಯಾ ಸ್ಫೋಟಕ ಸತ್ಯ? ಬಂಧಿತ ಯಾಸರ್ ಬಾಯ್ಬಿಟ್ಟಿರೋ ಮಾಹಿತಿ ಏನು ನೋಡೋಣ ಉಗ್ರ ಮುಖ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಪಿಎಫ್ಐ ನಾಯಕರಿಗೆ ಪೊಲೀಸರು ಫುಲ್ ಗ್ರಿಲ್ ಮಾಡ್ತಿದ್ದು, ಇನ್ನಷ್ಟು ಸ್ಫೋಟಕ ಸಂಗತಿ ಬಯಲು ಮಾಡಲು ಸರ್ಕಸ್ ಮಾಡ್ತಿದ್ದಾರೆ. ಬಂಧಿತ ಪಿಎಫ್ಐ ನಾಯಕರ ಮೊಬೈಲ್ನಲ್ಲಿ ಸೀಕ್ರೆಟ್ ಅಡಗಿದ್ಯಾ ಅನ್ನೋ ಬಗ್ಗೆಯೂ ಪೊಲೀಸರು ತಲಾಶ್ ಮಾಡ್ತಿದ್ದಾರೆ. ತನಿಖಾಧಿಕಾರಿಗಳಿಗೆ ಮಹತ್ವದ ಸಾಕ್ಷ್ಯ ಕೂಡ ಲಭ್ಯವಾಗಿದ್ಯಾ? ಮೊಬೈಲ್ ಮಾತ್ರವಲ್ಲದೆ ಡೈರಿಯಲ್ಲೂ ರಹಸ್ಯ ಅಡಗಿದ್ಯಾ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಪೊಲೀಸರು ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಪಿಎಫ್ಐ ನಾಯಕರಿಗೆ ಬೆಂಗಳೂರು ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಬಂಧಿತ ಹದಿನಾಲ್ಕು ಜನರಿಗೂ ಬೆಂಗಳೂರಿನ ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ವಿಚಾರಣೆ ಮಾಡಲಾಗ್ತಿದೆ. ಈವರೆಗೂ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು ಹತ್ತೊಂಬತ್ತು ಜನರ ಪೈಕಿ ಹದಿನೈದು ಜನರನ್ನ ಬಂಧಿಸಿದ್ದಾರೆ. ಇನ್ನುಳಿದ ಐವರಿಗೆ ಖಾಕಿ ಶೋಧ ನಡೆಸುತ್ತಿದೆ. ಎನ್ಐಎ ಅರೆಸ್ಟ್ ಮಾಡಿದ್ದವರಿಗೂ ಹಾಗೂ ಪೊಲೀಸರು ಬಂಧಿಸಿರೋರಿಗೂ ಲಿಂಕ್ ಇರೋ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಡಿಜೆಹಳ್ಳಿ, ಕೆಜಿಹಳ್ಳಿ ಕೇಸ್ನಲ್ಲೂ ಲಿಂಕ್ ಇರೋ ಸಾಧ್ಯತೆ ಇದೆ.
ಇಬ್ಬರು ಆರೋಪಿಗಳ ಜವಾಬ್ದಾರಿಯನ್ನ ಓರ್ವ ಇನ್ಸ್ಪೆಕ್ಟರ್ ಹೆಗಲಿಗೆ ಹೊರಿಸಲಾಗಿದೆ. ಓರ್ವ ಇನ್ಸ್ಪೆಕ್ಟರ್ ಇಬ್ಬರು ಆರೋಪಿಗಳನ್ನ ವಿಚಾರಣೆ ನಡೆಸಲಿದ್ದಾರೆ. ಪ್ರಕರಣದಲ್ಲಿ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ವಿಚಾರಣೆ ಬಳಿಕ ಪೊಲೀಸರ ತಂಡ ಸಭೆ ಸೇರಲಿದ್ದಾರೆ. ಸಭೆಯಲ್ಲಿ ವಿಚಾರಣೆ ಕುರಿತ ವಿವರಣೆಯನ್ನ ಪೂರ್ವ ವಿಭಾಗದ ಡಿಸಿಪಿ ಭೀಮಾಶಂಕರ್ ಗುಳೇದ್ ಪಡೆಯಲಿದ್ದಾರೆ.
ತೊಡಗಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು.
ಬಂಧಿತ ಹದಿನೈದು ಜನರ ಮೊಬೈಲ್ ಫೋನ್ಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮೊಬೈಲ್ನಲ್ಲಿ ಸಮಾಜಘಾತುಕ ಚಟುವಟಿಕೆಯ ಸತ್ಯ ಅಡಗಿದ್ಯಾ? ಸಮಾಜಘಾತುಕ ಚಟುವಟಿಕೆ ಆರೋಪ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಲಾಗಿದ್ದು ತನಿಖೆ ತೀವ್ರಗೊಳಿಸಲಾಗಿದೆ. ಅದಕ್ಕೆ ಪೂರಕ ಸಾಕ್ಷ್ಯ ಫೋನ್ನಲ್ಲಿ ಲಭ್ಯವಾಗಲಿದ್ಯಾ? ಆರೋಪಿಗಳ ಮೊಬೈಲ್ಗಳನ್ನ ವಶಕ್ಕೆ ಪಡೆದಿರೋ ಪೊಲೀಸರು ಇಂಚಿಂಚು ಜಾಲಾಡ್ತಿದ್ದಾರೆ. ಇನ್ನು ಬಂಧಿತ ಆರೋಪಿಗಳು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಯಾರ್ಯಾರ ಜೊತೆ ಚರ್ಚೆ ನಡೆಸಿದ್ರು, ಯಾವ ವಿಚಾರವಾಗಿ ಚರ್ಚೆ ನಡೆಸಿದ್ದಾರೆ, ಯಾರ್ಯಾರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ ಎನ್ನುವುದರ ಬಗ್ಗೆಯೂ ತನಿಖಾಧಿಕಾರಿಗಳು ಪರಿಶೀಲನೆ ನಡೆಸಲಿದ್ದಾರೆ. ಮೊಬೈಲ್ನಲ್ಲಿ ಫೋಟೋ, ವಿಡಿಯೋ ಪರಿಶೀಲನೆ ಮಾಡಲಾಗ್ತಿದೆ. ಟ್ರೈನಿಂಗ್ ಕ್ಯಾಂಪ್, ಕೋಮು ಸಂಘರ್ಷಕ್ಕೆ ಪ್ರಚೋದನೆ, ಕ್ಯಾಂಪ್ ನಡೆಸಿದ್ದಕ್ಕೆ ಸಾಕ್ಷ್ಯ ಸಿಗಲಿದ್ಯಾ ಅಂತ ಜಾಲಾಡ್ತಿರೋ ಖಾಕಿ ಮೊಬೈಲ್ನ ರಿಟ್ರೀವ್ಗೆ ಕಳುಹಿಸಲಿದೆ. ಎನ್ಐಎ ಅಧಿಕಾರಿಗಳ ರೇಡ್ ವೇಳೆ ಪತ್ತೆಯಾಗಿರೋ ಡೈರಿಯಿಂದಲೂ ಬಿಗ್ ಸೀಕ್ರೆಟ್ ಬಯಲಾಗೋ ಸಾಧ್ಯತೆ ಇದೆ. ಫೋನ್ ನಂಬರ್ಗಳ ಲಿಸ್ಟ್ ಹಾಗೂ ಯಾರ ಜೊತೆ ಲಿಂಕ್ ಇದೆ ಅನ್ನೋದರ ಮಾಹಿತಿ ಡೈರಿಯಲ್ಲಿ ಅಡಗಿರೋ ಸಾಧ್ಯತೆ ಇದೆ. ಬಂಧಿತ ಆರೋಪಿಗಳ ಮನೆಯಲ್ಲಿ ಶೋಧ ನಡೆಸಿದಾಗ ಡೈರಿಗಳು ಪತ್ತೆಯಾಗಿವೆ ಅಂತ ಹೇಳಲಾಗ್ತಿದ್ದು, ಡೈರಿಯಲ್ಲಿ ಫೋನ್ ನಂಬರ್ ಬರೆದಿಡಲಾಗಿದೆಯಂತೆ. ಬಂಧಿತರ ಮನೆಯಲ್ಲಿ ಸಿಕ್ಕಿರೋ ಡೈರಿಯಲ್ಲಿ ಇರೋ ಸೀಕ್ರೆಟ್ ಏನು, ಬರೆದಿಟ್ಟುಕೊಂಡಿರೋ ಫೋನ್ ನಂಬರ್ಗಳಾದ್ರೂ ಯಾರದ್ದು ಅನ್ನೋ ಬಗ್ಗೆ ತನಿಖೆ ನಡೆಸಲಾಗ್ತಿದೆ. ಡೈರಿಯಲ್ಲಿ ಹಣದ ವ್ಯವಹಾರದ ಬಗ್ಗೆ ಏನಾದರೂ ಪ್ರಸ್ತಾಪವಾಗಿದ್ಯಾ, ಇದೆಲ್ಲದರ ಬಗ್ಗೆಯೂ ತನಿಖೆ ನಡೆಸಲಾಗ್ತಿದ್ದು, ತನಿಖೆ ಬಳಿಕವಷ್ಟೇ ಮಾಹಿತಿ ಹೊರಬೀಳಲಿದೆ. ತನಿಖಾಧಿಕಾರಿಗಳು ಸದ್ಯ ಡೈರಿಯನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಕೆಜಿಹಳ್ಳಿ ಪೊಲೀಸರು ಹದಿನೈದು ಆರೋಪಿಗಳ ಹಣಕಾಸು ಮೂಲಕ್ಕೆ ಕೈ ಹಾಕಿದ್ದಾರೆ. ಬಂಧಿತ ಮೂವರ ಬಳಿ ಮೂವತ್ಮೂರು ಲಕ್ಷ ರೂಪಾಯಿ ನಗದು ಪತ್ತೆಯಾಗಿತ್ತು. ಜೊತೆಗೆ ನಲವತ್ತಕ್ಕೂ ಹೆಚ್ಚು ಬ್ಯಾಂಕ್ ಪಾಸ್ಬುಕ್ಗಳು ಸಿಕ್ಕಿದ್ವು. ಇದೆಲ್ಲದರ ಜೊತೆಗೆ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ಗಳನ್ನ ಹೊಂದಿರೋ ಸಾಧ್ಯತೆಯೂ ಹೆಚ್ಚಾಗಿದೆ. ಹೀಗಾಗಿ ಸಂಬಂಧಪಟ್ಟ ಬ್ಯಾಂಕ್ಗಳಿಂದ ಮಾಹಿತಿ ಪಡೆಯೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಬಂಧಿತ ಪಿಎಫ್ಐ ನಾಯಕರು ಹಾಗೂ ಅವರ ಕುಟುಂಬಗಳ ಬ್ಯಾಂಕ್ ಖಾತೆಗಳ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಲಿದ್ದಾರೆ. ಅಕೌಂಟ್ಗಳ ಸಂಪೂರ್ಣ ವ್ಯವಹಾರದ ಬಗ್ಗೆಯೂ ಮಾಹಿತಿ ಸಂಗ್ರಹಿಸಲು ಮುಂದಾಗಿದ್ದಾರೆ. ಯಾರ್ಯಾರಿಗೆ ಇವರ ಅಕೌಂಟ್ನಿಂದ ಹಣ ವರ್ಗಾವಣೆಯಾಗಿದೆ, ಹಣ ಎಲ್ಲಿಂದ ಬರ್ತಿದೆ, ಯಾರಿಂದ ಬರ್ತಿದೆ ಅನ್ನೋದರ ಬಗ್ಗೆಯೂ ಮಾಹಿತಿ ಕಲೆ ಹಾಕಲು ಪೊಲೀಸರು ಮುಂದಾಗಿದ್ದಾರೆ.
ಎನ್ಐಎ ರಣಬೇಟೆಗೆ ಬೆಚ್ಚಿಬಿದ್ದ ಪಿಎಫ್ಐ ಕೋಟೆ, ಬಗೆದಷ್ಟು ಹೊರಬರುತ್ತಲೇ ಇದೆ ಪಿಎಫ್ಐ ರಹಸ್ಯ. ಪಿಎಫ್ಐ ನಾಯಕರಿಗೆ ಗ್ರಿಲ್, ಮತ್ತಷ್ಟು ಸತ್ಯ ಬಯಲು. ನೋಡೋಣ ಖಾಕಿ ಅಲರ್ಟ್ News Express ನಲ್ಲಿ.
ಪಿಎಫ್ಐ ವಿರುದ್ಧ ಕೇಳಿಬಂದಿರೋ ದೇಶ ವಿರೋಧಿ ಚಟುವಟಿಕೆ, ಟೆರರ್ ಗ್ರೂಪ್ಗಳಿಂದ ಫಂಡಿಂಗ್, ಐಸಿಸ್ನಂತಹ ಉಗ್ರ ಸಂಘಟನೆಗಳ ಜೊತೆ ಇದೆ ಎನ್ನಲಾದ ನಂಟು, ಜೊತೆಗೆ ಇದೆಲ್ಲವನ್ನು ನಡೆಸೋದಕ್ಕೆ ಬೆಂಗಳೂರೇ ಹಾಟ್ಸ್ಪಾಟ್ ಆಗಿತ್ತು ಅನ್ನೋ ಸಂಗತಿ ಬಯಲಾಗ್ತಿದೆ. ಇನ್ನು ರಾಜ್ಯದಲ್ಲಿ ನಡೆದ ಎನ್ಐಎ ರೇಡ್ನಲ್ಲಿ ಸೆರೆಸಿಕ್ಕ ಏಳು ಆರೋಪಿಗಳು ಬೆಂಗಳೂರಿನವರೇ. ಈ ಆರೋಪಿಗಳ ಪೈಕಿ ಯಾಸರ್ ಅರಾಫತ್ ಹಸನ್ ಎಂಬಾತನ ಹಿಸ್ಟರಿಯೇ ದಂಗುಬಡಿಸುವಂತಿದೆ. ಮಂಗಳೂರಿನವನಾದ ಯಾಸರ್ ಹಸನ್ ಬೆಂಗಳೂರಿನಲ್ಲಿ ಪಿಎಫ್ಐ ಕಾರ್ಯಚಟುವಟಿಕೆ ನೋಡಿಕೊಳ್ಳುತ್ತಿದ್ದ. ಕಾವಲ್ ಭೈರಸಂದ್ರದಲ್ಲಿ ಮನೆ ಮಾಡಿಕೊಂಡು ಬೆಂಗಳೂರಿನಲ್ಲಿ ಬಹುತೇಕ ಪಿಎಫ್ಐ ಕಚೇರಿಗಳ ಕೆಲಸ ನಿರ್ವಹಣೆ ಮಾಡುತ್ತಿದ್ದ. ಯಾಸರ್ ಹಸನ್ ಮೇಲೆ ಟೆರರ್ ಫಂಡಿಂಗ್ ಆರೋಪ ಕೇಳಿಬಂದಿದ್ದು ಎನ್ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ. ಹೆಚ್ಚಿನ ವಿಚಾರಣೆಗಾಗಿ ಯಾಸರ್ನನ್ನ ದೆಹಲಿಗೆ ಕರೆದೊಯ್ದಿದ್ದಾರೆ. ದೇಶದ ಒಳಗೆ ಮತ್ತು ವಿದೇಶಗಳಿಂದ ಹಣ ಸಂಗ್ರಹ ಮಾಡಿ ಆ ಹಣದಿಂದ ಟೆರರ್ ಫಂಡಿಂಗ್ ಮಾಡುತ್ತಿದ್ದರ ಬಗ್ಗೆಯೂ ವಿಚಾರಣೆ ಮಾಡುತ್ತಿದ್ದಾರೆ. ದೇಶ ವಿರೋಧಿ ಚಟುವಟಿಕೆಗಳಲ್ಲೂ ಈ ಯಾಸರ್ ಹಸನ್ ಪಾತ್ರ ಇರುವ ಶಂಕೆ ಇದೆ. ಮುಸ್ಲಿಂ ಯುವಕರನ್ನ ತಲೆಕೆಡಿಸಿ ಈ ಯುವಕರಿಂದ ದೇಶ ವಿರೋಧಿ ಚಟುವಟಿಕೆ ಮಾಡಿಸ್ತಿದ್ದ ಅನ್ನೋ ಬಗ್ಗೆ ಮಾಹಿತಿ ಇದೆ. ಇಷ್ಟೇ ಅಲ್ಲ, ಯುವಕರನ್ನ ಐಸಿಸ್ಗೆ ಸೆಳೆಯಲು ಕೆಲಸ ಮಾಡಿದ್ದು, ಐಸಿಸ್ಗೆ ಸೇರುವಂತೆ ಯುವಕರಿಗೆ ಯಾಸರ್ ಹಸನ್ ಪ್ರೇರೇಪಿಸಿ ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾಗುವಂತೆ ಯುವಕರನ್ನ ಸೆಳೀತಾ ಇದ್ನಂತೆ. ಇದರ ಜೊತೆಗೆ ಮಾರಕಾಸ್ತ್ರ ಬಳಸಿಕೊಂಡು ಸಾರ್ವಜನಿಕರಲ್ಲಿ ಭಯಪಡಿಸುತ್ತಿದ್ದ ಅನ್ನೋ ಬಗ್ಗೆಯೂ ಎನ್ಐಎಗೆ ಮಾಹಿತಿ ದೊರೆತಿದೆ ಎನ್ನಲಾಗ್ತಿದೆ. ಬೆಂಗಳೂರು ಪೊಲೀಸರು ಪಿಎಫ್ಐ ವಿರುದ್ಧ ತನಿಖೆ ತೀವ್ರಗೊಳಿಸಿದ್ದಾರೆ. ಕೆಜಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದ ಬಗ್ಗೆ ಪೂರ್ವ ವಿಭಾಗ ಮತ್ತು ಸಿಸಿಬಿ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿದ್ರು. ಹತ್ತೊಂಬತ್ತು ಜನರ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದು, ಇದುವರೆಗೂ ಹದಿನೈದು ಜನರನ್ನ ಬಂಧನ ಮಾಡಲಾಗಿದೆ. ಪ್ರಕರಣದ ತನಿಖೆಯಲ್ಲಿ ಮಹತ್ವದ ವಿಚಾರಗಳು ಬಯಲಾಗಿವೆ. ಅರೆಸ್ಟ್ ಆಗಿರೋ ಅಷ್ಟು ಆರೋಪಿಗಳು ಪಿಎಫ್ಐ ಕಚೇರಿಗಳಿಗೆ ಮತ್ತು ಪಿಎಫ್ಐ ಹಿರಿಯ ನಾಯಕರುಗಳಿಗೆ ನೇರ ಲಿಂಕ್ ಹೊಂದಿರುವುದು ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಕಚೇರಿಯಲ್ಲಿ ಕೆಲಸ ಮಾಡುವವರು ಕರ್ನಾಟಕದಾದ್ಯಂತ ನೆಟ್ವರ್ಕ್ ಹೊಂದಿರುವುದು ಪತ್ತೆಯಾಗಿದೆ. ಬೃಹತ್ ಪ್ರಮಾಣದಲ್ಲಿ ಮುಸ್ಲಿಂ ಯುವಕರನ್ನ ಸೆಳೆದು ಸಮಾಜ ಘಾತುಕ ಚಟುವಟಿಕೆಗಳಿಗೆ ಪ್ರಚೋದನೆ ನೀಡುವುದು ಉದ್ದೇಶವಾಗಿತ್ತು ಅನ್ನೋ ಅಂಶ ಬೆಳಕಿಗೆ ಬಂದಿದೆಯಂತೆ. ದೇಶದ ಒಳಗೆ ಕ್ರೂರ ಕೃತ್ಯಗಳನ್ನು ನಡೆಸೋದು, ದೇಶದ ವಿರುದ್ಧ ಸಮರ ಸಾರುವುದು, ಆನ್ಲೈನ್ನಲ್ಲಿ ಹಾಗೂ ನೇರವಾಗಿ ಪ್ರಚೋದನೆ ನೀಡುವುದು, ಪ್ರಚೋದನಕಾರಿ ವಿಡಿಯೋ ಮಾಡುವುದು, ಹೀಗೆ ಹಲವಾರು ಕೃತ್ಯಗಳನ್ನ ನಡೆಸೋದಕ್ಕೆ ಸಂಚು ರೂಪಿಸಿದ್ರು ಅಂತ ಹೇಳಲಾಗ್ತಿದ್ದು, ಆರೋಪಿಗಳ ಮೊಬೈಲ್ನಲ್ಲಿರುವ ಅಂಶಗಳನ್ನ ಪೊಲೀಸರು ಜಾಲಾಡ್ತಿದ್ದಾರೆ. ಮೊಬೈಲ್ನಲ್ಲಿ ಕಠೋರ ಸತ್ಯ ಬಯಲಾಗೋ ಸಾಧ್ಯತೆ ಇದೆ.
ಕೆಜಿಹಳ್ಳಿ ಪೊಲೀಸರಿಂದ ಹತ್ತೊಂಬತ್ತು ಜನ ಪಿಎಫ್ಐ ಕಾರ್ಯಕರ್ತರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕೇಸ್ನಲ್ಲಿ ಇದುವರೆಗೂ ಬಂಧಿತರಾಗಿರುವ ಅಷ್ಟೂ ಜನರು ರಾಜ್ಯದ ಬೇರೆ ಬೇರೆ ಭಾಗದವರು ಅನ್ನೋದು ಗೊತ್ತಾಗಿದೆ. ಆದರೆ ಬಂಧಿತ ಅಷ್ಟೂ ಜನರು ವಿವಿಧ ಮಾರ್ಗದಲ್ಲಿ ಇಂಟರ್ ಕನೆಕ್ಟ್ ಆಗಿದ್ದಾರೆ. ಕಲಬುರಗಿಯಲ್ಲಿ ಅರೆಸ್ಟ್ ಆಗಿದ್ದವನು ಕೂಡ ಮಂಗಳೂರು, ಬೆಂಗಳೂರು ಸೇರಿದಂತೆ ಬೇರೆಡೆ ಅರೆಸ್ಟ್ ಆಗಿದ್ದವರು ಕೂಡ ಸಂಪರ್ಕದಲ್ಲಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ರಾಜ್ಯದ ಬೇರೆ ಬೇರೆ ಪ್ರದೇಶಗಳಲ್ಲಿ ಇರೋರು ಕೂಡ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ. ಇವರು ಎಲ್ಲರೂ ಯಾವ ಉದ್ದೇಶಕ್ಕೆ ಸಂಪರ್ಕದಲ್ಲಿದ್ದಾರೆ, ಸದಾ ಒಬ್ಬರಿಗೊಬ್ಬರು ಯಾಕೆ ಲಿಂಕ್ನಲ್ಲಿದ್ರು ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆ ನಡೆಸಿದ್ದಾರೆ. ಬಹುತೇಕ ಆರೋಪಿಗಳ ಮೊಬೈಲ್ನಲ್ಲಿ ಡೇಟಾ ಡಿಲೀಟ್ ಆಗಿದೆ. ವಾಟ್ಸ್ಆಪ್, ಟೆಲಿಗ್ರಾಮ್, ಫೇಸ್ಬುಕ್ ಸೇರಿದಂತೆ ಎಲ್ಲ ಆಪ್ಗಳನ್ನ ಡಿಲೀಟ್ ಮಾಡಲಾಗಿದೆ. ಸಾಕ್ಷ್ಯಗಳನ್ನ ನಾಶ ಮಾಡಿರುವುದು ಪೊಲೀಸರ ಪರಿಶೀಲನೆಯ ವೇಳೆ ಗೊತ್ತಾಗಿದೆ. ಬಂಧಿತ ಆರೋಪಿಗಳು ಮೊಬೈಲ್ನಲ್ಲಿರುವ ಸಾಕ್ಷ್ಯಗಳನ್ನ ಡಿಲೀಟ್ ಮಾಡಿದ್ದಾರೆ. ಐಸ್ ರೀಟರ್ ಅನ್ನೋ ಹೆಸರಿನ ಇಂಟರ್ ಕನೆಕ್ಟೆಡ್ ಆಪ್ ಪತ್ತೆಯಾಗಿದೆ. ಈ ಆಪ್ನಲ್ಲಿ ಲಾಗಿನ್ ಆಗಿ ಒಮ್ಮೆ ಕ್ಲಿಕ್ ಮಾಡಿದ್ರೆ ಮೊಬೈಲ್ನಲ್ಲಿರುವ ಸಂಪೂರ್ಣ ಡೇಟಾ ಡಿಲೀಟ್ ಆಗಿಬಿಡುತ್ತೆ. ಕಾಂಟ್ಯಾಕ್ಟ್ನಲ್ಲಿರುವ ಲಿಸ್ಟ್ ಕೂಡ ಡಿಲೀಟ್ ಆಗಿದೆ. ಸದ್ಯ ಸಿಸಿಬಿ ಟೆಕ್ನಿಕಲ್ ಸೆಂಟರ್ನಲ್ಲಿ ಮೊಬೈಲ್ ಮತ್ತು ಲ್ಯಾಪ್ಟಾಪ್ಗಳ ಡೇಟಾ ರಿಕವರಿ ಮಾಡುವ ಕೆಲಸ ಆಗ್ತಿದೆ.
Congress pay C M versus B J P jalebi war. ಕೈನತ್ತ ಜಿಲೇಬಿ ಎಸೆದು ಕೇಸರಿ ಕಲಿಗಳು ಕೆಂಡ. ಟ್ವೀಟ್ ಮೂಲಕ ಕೈ ಕಮಲ ನಡುವೆ ಜಟಾಪಟಿ. ನೋಡೋಣ ಕೈ ಕೇಸರಿ ಪೋಸ್ಟರ್ ಫೈಟ್ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ. ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಹೊತ್ತಿಸಿರೋ ಪೇ ಸಿಎಂ ಕ್ಯೂಆರ್ ಕೋಡ್ ಕಿಚ್ಚು ಧಗಧಗಿಸುತ್ತಿದೆ. ಮೊದಲು ಪೇ ಸಿಎಂ ಪೋಸ್ಟರ್ ಅಂಟಿಸಿದ ಕಾಂಗ್ರೆಸ್ ಬಳಿಕ ಬಂಧನಕ್ಕೊಳಗಾದ ಕಾಂಗ್ರೆಸ್ ಮುಖಂಡರ ಪರವಾಗಿ ಹೋರಾಟ ರೂಪಿಸಿದೆ. ಖುದ್ದು ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಪೇ ಸಿಎಂ ಪೋಸ್ಟರ್ ಅಭಿಯಾನವನ್ನ ಹೋರಾಟ ರೂಪದಲ್ಲಿ ತೀವ್ರಗೊಳಿಸುತ್ತಿದೆ. ಇವತ್ತು ಕೂಡ ಪೇ ಸಿಎಂ ಕ್ಯಾಂಪೇನ್ ಮುಂದುವರೆದಿದೆ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಪೋಸ್ಟರ್ ಅಂಟಿಸಲಾಯಿತು. ಕಾಂಗ್ರೆಸ್ ಕಾರ್ಯಕರ್ತರು ಪೇ ಸಿಎಂ ಪೋಸ್ಟರ್ ಅಂಟಿಸಿ ಆಕ್ರೋಶ ಹೊರಹಾಕಿದ್ರು. ಬಸ್ ನಿಲ್ದಾಣದಲ್ಲಿ ಪೋಸ್ಟರ್ ಅಂಟಿಸಲಾಯಿತು. ಇನ್ನು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಪೇ ಸಿಎಂ ಪೋಸ್ಟರ್ ಅಂಟಿಸಿದ್ದಕ್ಕೆ ಕೆರಳಿದ ಬಿಜೆಪಿ ಕಾರ್ಯಕರ್ತರು ಕಿತ್ತು ಹಾಕಿ ಗುಡುಗಿದ್ರು. ಮಹಾಜರ್ ಮಾಡಬೇಕು ಎಂದರು. ಪೊಲೀಸರ ಮಾತನ್ನ ಧಿಕ್ಕರಿಸಿ ಬಸ್ ನಿಲ್ದಾಣದಲ್ಲಿ ಅಂಟಿಸಲಾಗಿದ್ದ ಪೋಸ್ಟರ್ ಕಿತ್ತು ಹಾಕಿದ್ರು. ಪೇ ಸಿಎಂ ಪೋಸ್ಟರ್ ಕಿತ್ತು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ರು.
Pay C M campaign ವಿರುದ್ಧ ಬಿಜೆಪಿ ಹೊಸ ಅಸ್ತ್ರ ಪ್ರಯೋಗಿಸಿದೆ. ಕಾಂಗ್ರೆಸ್ ವಿರುದ್ಧ ಲಿಂಗಾಯತ ಅಸ್ತ್ರ ಬಳಕೆ ಮಾಡಿದ್ದು ಕಾಂಗ್ರೆಸ್ ಲಿಂಗಾಯತ ಟಾರ್ಗೆಟ್ ಮಾಡ್ತಿದೆ ಅಂತ ಸಚಿವ ಸುಧಾಕರ್ ಆರೋಪಿಸಿದ್ರು. ಯಾವ ಲಿಂಗಾಯತ ನಾಯಕರಿಗೂ ಆಡಳಿತ ಮಾಡಲು ಬಿಟ್ಟಿಲ್ಲ. ಬೊಮ್ಮಾಯಿ ಅವರ ಶುದ್ಧ ಆಡಳಿತ ಕಾಂಗ್ರೆಸ್ಗೆ ತಡೆದುಕೊಳ್ಳಲಾಗ್ತಿಲ್ಲ. ಕಾಂಗ್ರೆಸ್ ಹಿಂದೆ ವೀರೇಂದ್ರ ಪಾಟೀಲರಿಗೂ ಹೀಗೆ ಮಾಡಿತ್ತು. ಕೆಂಗಲ್ ಹನುಮಂತಯ್ಯ ಅವರನ್ನು ಸಹ ಕಾಂಗ್ರೆಸ್ ಬಿಟ್ಟಿಲ್ಲ. ಗೌಡ, ಲಿಂಗಾಯತ, ಬ್ರಾಹ್ಮಣ ಸಿಎಂ ಇದ್ರೆ ನಿರಂತರ ಟಾರ್ಗೆಟ್ ಮಾಡ್ತಿದೆ ಅಂತ ಸಚಿವ ಸುಧಾಕರ್ ಕೆಂಡ ಕಾರಿದ್ರು.
ವೀರೇಂದ್ರ ಪಾಟೀಲ್ ಇದ್ದಾಗ ಕೂಡ ಇದೇ ರೀತಿಯನ್ನೇ ಮಾಡಿದ್ರು.
ಕಾಂಗ್ರೆಸ್ನಿಂದ ಪೇ ಸಿಎಂ ಅಭಿಯಾನ ಡರ್ಟಿ ಪಾಲಿಟಿಕ್ಸ್ ಅಂತ ಚಿತ್ರದುರ್ಗದ ಸಿರಿಗೆರೆಯಲ್ಲಿ ಸಿಎಂ ಬೊಮ್ಮಾಯಿ ಹೇಳಿದ್ರು. ಅಭಿಯಾನ ಕೈ ನಾಯಕರ ನೈತಿಕ ಅಧಪತನ ತೋರಿಸ್ತಿದೆ. ಕಾಂಗ್ರೆಸ್ ಪೇ ಸಿಎಂ ಅಭಿಯಾನದ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ಸಿದ್ದರಾಮಯ್ಯ, ಡಿಕೆಶಿ ವಿರುದ್ಧವೂ ಕಾನೂನು ಕ್ರಮ ಅಂತ ಸಿಎಂ ಬೊಮ್ಮಾಯಿ ಆಕ್ರೋಶ ಹೊರಹಾಕಿದ್ರು. ಪೇ ಸಿಎಂ ಅಭಿಯಾನದ ವಿರುದ್ಧ ಸಿಎಂ ಕಾನೂನು ಕ್ರಮ ಅಂತ ಹೇಳಿದಕ್ಕೆ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಗೌರಿಬಿದನೂರಿನಲ್ಲಿ ಮಾತನಾಡಿದವರು, ನಾನು ಕಾನೂನು ಓದಿದ್ದೇನೆ, ಆದ್ರೆ ಬೊಮ್ಮಾಯಿ ಕಾನೂನು ಓದಿಲ್ಲ. ಕಾನೂನು ಕ್ರಮ ಕೈಗೊಳ್ಳಲು ಆಗಲ್ಲ. ಕಾನೂನು ಕ್ರಮಕ್ಕೆ ಮುಂದಾದ್ರೆ ನಾವು ಸುಮ್ಮನಿರ್ತೀವಾ? ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಭಟನೆ, ಚಳವಳಿ ಸ್ವಾತಂತ್ರ್ಯ ಕಿತ್ತುಕೊಳ್ಳಲು ಆಗಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು.
ಕಾನೂನು ಪ್ರಕಾರ ಕ್ರಮ ತಗೊಂಡ್ರೆ ನಾವು ಸುಮ್ಮನೆ ಇರ್ತೀವ?
ಇನ್ನು ಸಿಎಂ ಬೊಮ್ಮಾಯಿರನ್ನ ಬೆಂಬಲಿಸಿ ಕಲಬುರಗಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಲಿಂಗಾಯತ ಸಿಎಂಗೆ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಲಾಗ್ತಿದೆ ಅಂತ ನಗರದ ಸರ್ದಾರ್ ಪಟೇಲ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪೇ ಸಿಎಂ ಅಭಿಯಾನಕ್ಕೆ ಕೈ ನಾಯಕರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದಿದ್ರೆ ಮುಂದಿನ ಚುನಾವಣೆಯಲ್ಲಿ ಲಿಂಗಾಯತ ಸಮುದಾಯದವರು ಪಾಠ ಕಲಿಸ್ತಾರೆ, ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ರು. ಕಾಂಗ್ರೆಸ್ನ ಪೇ ಸಿಎಂ ಪೋಸ್ಟರ್ ಅಭಿಯಾನಕ್ಕೆ ಬಿಜೆಪಿ ನಾಯಕ ಸಿಟಿ ರವಿ ಟಾಂಗ್ ಕೊಟ್ರು. ಪೇ ಫಾರ್ ಕಾಂಗ್ರೆಸ್ ಮೇಡಂ ಗುಂಗಿನಲ್ಲಿ ಪೇ ಸಿಎಂ ಹಾಕಿದ್ದಾರೆ, ನಮ್ಮ ಲೋಕಲ್ ಅಲ್ಲ, ಅವರು ಇಂಟರ್ ನ್ಯಾಷನಲ್ ಮೇಡಂ ಅಂತ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ನಾಯಕ ಸಿಟಿ ರವಿ ಗುಡುಗಿದ್ರು. ಈ ಹಿಂದೆ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ಗೆ ಕಪ್ಪ ಕೊಡುತ್ತಿದ್ದರು, ಕರ್ನಾಟಕವನ್ನ ಕಪ್ಪ ಕೊಡುವಂತಹ ಎಟಿಎಂ ಮಾಡಿಕೊಂಡಿದ್ರು. ಪೇ ಸಿಎಂ ಸರಿಯಿದೆ, ಆದ್ರೆ ಫೋಟೋ ಒಂದು ತಪ್ಪಾಗಿ ಹಾಕಿದ್ದಾರೆ, ಕಾಂಗ್ರೆಸ್ ಅಧಿನಾಯಕಿ ಫೋಟೋ ಹಾಕಬೇಕಿತ್ತು ಅಂದ್ರು.
ಪೇ ಫಾರ್ ಕಾಂಗ್ರೆಸ್ ಮೇಡಮ್ ಇತ್ತಲ್ಲ.
ಕಾಂಗ್ರೆಸ್ನ ಪೇ ಸಿಎಂ ಅಭಿಯಾನಕ್ಕೆ ಸಚಿವ ಶ್ರೀರಾಮುಲು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ವಿರೋಧ ಪಕ್ಷದವರ ನರನಾಡಿಯಲ್ಲೂ ಭ್ರಷ್ಟಾಚಾರ ಅಡಗಿದೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷವೇ ಭ್ರಷ್ಟಾಚಾರದ ಗಂಗೋತ್ರಿ. ನರಿಗಳು ಕುರಿಗಳ ವೇಷ ಹಾಕಿದ್ರೆ ಕುರಿಗಳಾಗಲು ಸಾಧ್ಯವಿಲ್ಲ. ಸದನದಲ್ಲೂ ಸಿಎಂಗೆ ಅಪಮಾನ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಪೇ ಸಿಎಂ ಎಂದು ನೀವು ಯಾರ ಬಗ್ಗೆ ಮಾತನಾಡುತ್ತಿದ್ದೀರಿ? ರಾಹುಲ್ ಗಾಂಧಿ ಭ್ರಷ್ಟಾಚಾರದಲ್ಲಿ ಬೇಲ್ ಮೇಲೆ ಇದ್ದಾರೆ, ಡಿಕೆಶಿ ಬೇಲ್ ಮೇಲೆ ಇದ್ದಾರೆ. ಕಾಂಗ್ರೆಸ್ ಏನೇ ಮಾಡಿದ್ರೂ ಅಧಿಕಾರಕ್ಕೆ ಬರಲು ಸಾಧ್ಯವಿಲ್ಲ ಅಂತ ರಾಮುಲು ಗುಡುಗಿದ್ರು.
ಭ್ರಷ್ಟಾಚಾರಗಳು ಗಂಗೋತ್ರಿಯನ್ನು ನಾವು ಕೂಡ ಬಯಲು ಬಿಚ್ಚುವಂತ ಕೆಲಸ ಮಾಡ್ತಾ ಇದೀವಿ.
ಸಿಪಿಐ ಮೇಲೆ ಮಾರಣಾಂತಿಕ ಹಲ್ಲೆ ನಿಜಕ್ಕೂ ಆಗಿದ್ದೇನು? ಸಂಪುಟ ವಿಸ್ತರಣೆಗೆ ಮರುಜೀವ ಸಿಎಂ ಹೇಳಿದ್ದೇನು? ದಸರಾಗೆ ಕೌಂಟ್ ಡೌನ್, ಮೈಸೂರಲ್ಲಿ ಬಂದೋಬಸ್ತ್. ನೋಡೋಣ ಸಮಗ್ರ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ.
ಶಂಕಿತ ಉಗ್ರ ಮಾಜ್ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಹೀಗಾಗಿ ಅಂತಿಮ ದರ್ಶನಕ್ಕಾಗಿ ಮಾಜ್ನನ್ನ ಪೊಲೀಸರು ಕರೆದೊಯ್ದರು. ತೀರ್ಥಹಳ್ಳಿಗಿಂದ ಶಿವಮೊಗ್ಗಕ್ಕೆ ಪೊಲೀಸರು ಕರೆದೊಯ್ದು ಅಂತಿಮ ವಿಧಿವಿಧಾನದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿದ್ರು. ಸೊಪ್ಪುಗುಡ್ಡೆ ಮನೆಯಲ್ಲಿ ಅರ್ಧ ಗಂಟೆ ಕಾಲ ಅವಕಾಶ ಕಲ್ಪಿಸಲಾಗಿತ್ತು. ಮಾಜ್ ಮನೆಯೊಳಗೆ ಹೋಗ್ತಿದ್ದಂತೆ ಮನೆಯ ಬಾಗಿಲನ್ನ ಕುಟುಂಬಸ್ಥರು ಹಾಕಿದ್ರು. ಮನೆ ಬಳಿ ವಿಡಿಯೋ ಚಿತ್ರೀಕರಣಕ್ಕೆ ಅಡ್ಡಿಪಡಿಸಿದ್ರು. ಒತ್ತುವರಿ ತೆರವು ವಿಚಾರದಲ್ಲಿ ಪಾಲಿಕೆಯ ವಿರುದ್ಧವೇ ಬೃಹತ್ ಆರೋಪ ಕೇಳಿಬಂದಿದೆ. ಒತ್ತುವರಿಯನ್ನ ಕೇವಲ ಖಾಸಗಿ ಸಂಸ್ಥೆಗಳು ಮಾತ್ರವಲ್ಲ, ಸ್ವತಃ ಬಿಬಿಎಂಪಿ ಹಾಗೂ ಬಿಡಿಎ ತಮ್ಮ ಮಾಲೀಕತ್ವದ ಕಟ್ಟಡವನ್ನ ಒತ್ತುವರಿ ಮಾಡಿ ಕಟ್ಟಿರೋ ಆರೋಪ ಕೇಳಿಬಂದಿದೆ. ಜೆಸಿ ರಸ್ತೆಯಲ್ಲಿ ಕೋರಮಂಗಲ ಕಣಿವೆಯ ಬೃಹತ್ ನೀರುಗಾಲುವೆ ಸಂಪೂರ್ಣವಾಗಿ ಒತ್ತುವರಿಯಾಗಿದೆ. ಪಾಲಿಕೆ ಸ್ವತಃ ಮೂರ್ನಾಲ್ಕು ಬೃಹತ್ ಕಟ್ಟಡಗಳನ್ನ ಈ ಭಾಗದಲ್ಲಿ ನಿರ್ಮಿಸಿದೆ. ತಮ್ಮ ತಪ್ಪುಗಳೇ ಸಾಕಷ್ಟಿದ್ರೂ ಅದನ್ನ ಪಾಲಿಕೆ ಮರೆಮಾಡ್ತಿದೆಯಂತ ಆರ್ಟಿಐ ಕಾರ್ಯಕರ್ತರು ಕಿಡಿಕಾರಿದ್ರು.